ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಕನ್ನಂಪಲ್ಲಿ ಹಾಲು ಶೀತಲ ಕೇಂದ್ರದ ಪಕ್ಕದಲ್ಲಿನ ಎಂಎಸ್ಆರ್ ಬಿಲ್ಡಿಂಗ್ನಲ್ಲಿ ನೂತನವಾಗಿ ನಂದಿ ಟಯೋಟಾ ಟಿಸ್ಪರ್ಶ್ ಕಾರುಗಳ ಶೋರೂಮ್ ಪ್ರಾರಂಭವಾಗಿದ್ದು, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿರವರು ಸೋಮವಾರ ಬೆಳಗ್ಗೆ ನಂದಿ ಟಯೋಟಾ ಟಿಸ್ಪರ್ಶ್ ಶೋರೂಮನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ನಂದಿ ಟಯೋಟಾ ಟಿಸ್ಪರ್ಶ್ನ ಉಪಾಧ್ಯಕ್ಷ ಸಂತೋಷ್ ಜೋಸೆಫ್, ಜನರಲ್ ಮ್ಯಾನೇಜರ್ ಶ್ಯಾಮ್ ಹೆಗ್ಡೆ ಸೇರಿದಂತೆ ಸಿಬ್ಬಂದಿ ವರ್ಗ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಂದಿ ಟೊಯೋಟಾ ಕಂಪನಿಯವರು ಚಿಂತಾಮಣಿಯಲ್ಲಿ ಹೊಸ ಶೋರೂಮ್ ಓಪನ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಎಲ್ಲ ತುಂಬ ಹೃದಯಪೂರ್ವಕ ಶುಭಾಶಯಗಳು. ದೇವರು ಅವ್ರನ್ನ ಒಳ್ಳೇದು ಮಾಡಿ, ಈ ಒಂದು ಶೋರೂಮ್ ಈ ಒಂದು ಎಲ್ಲ ಜನತೆಗೆ ಒಳ್ಳೆಯ ಸೇವೆ ಮಾಡಬೇಕು ಅಂತ ನಾನು ಆಶಿಸ್ತೇನೆ.